ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.
ನಮಸ್ಕಾರ ಸ್ನೇಹಿತರೆ, ಕನ್ನಡವೇ ನಿತ್ಯ 26ನೆಯ ಸಂಚಿಕೆಗೆ ನಿಮಗೆಲ್ಲರಿಗೂ ಸ್ವಾಗತ. ಕನ್ನಡವೇ ನಿತ್ಯ ಎನ್ನುವ ಈ ಅಂದರೆ 25ನೆಯ ಸಂಚಿಕೆಯಲ್ಲಿ ಕೇಳಲಾಗಿದ್ದ ಪ್ರಶ್ನೆಗಳಿಗೆ ಉತ್ತರಗಳನ್ನು ಈಗ ಗಮನಿಸೋಣ. ಸ್ನೇಹಿತರೆ, ಮತ್ತೊಮ್ಮೆ ಎಲ್ಲರಿಗೂ ನಮಸ್ಕಾರ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಪ್ರಾರಂಭ ಮಾಡ್ತಾ ಇದ್ದೇನೆ. ನಿನ್ನೆಯ ಸಂಚಿಕೆಯಲ್ಲಿ ಕೇಳಲಾಗಿದ್ದ ಪ್ರಶ್ನೆ 121 ಪ್ರಶ್ನೆ ಹೀಗಿತ್ತು. ಅಘೋಷ ವ್ಯಂಜನಗಳು ಇವು ಅಂತ ಕೊಟ್ಟು ABCD ನಲ್ಲಿ ಕಚಟತಪ, ಗಜಡದಪ, ಮಹಾಪ್ರಾಣ, ಅಲ್ಪಪ್ರಾಣ ಎರಡನ್ನೂ ಕೂಡ ವರ್ಗದ ಪ್ರಥಮ ಅಕ್ಷರಗಳು ಮತ್ತು ವರ್ಗದ ದ್ವಿತೀಯ, ತೃತೀಯ, ಚತುರ್ಥಿ ಅಕ್ಷರಗಳನ್ನು ಇಲ್ಲಿ ಕೊಡಲಾಗಿದೆ. ನಿಮಗೆಲ್ಲ ಗೊತ್ತಿರುವಂತೆ ಅಲ್ಪ ಪ್ರಾಣಗಳಲ್ಲಿಯೇ ನಾವು ಘೋಷ ಮತ್ತು ಅಘೋಷ ವ್ಯಂಜನಗಳು ಎಂದು ಎರಡು ವಿಭಾಗ ಮಾಡಿಕೊಳ್ಳುತ್ತೇವೆ ಎಂಬುದನ್ನು ಭಾಷಾ ವಿಜ್ಞಾನದ ತರಗತಿಯೊಂದರಲ್ಲಿ ನಾನು ನಿಮಗೆ ವಿವರಿಸಿದ್ದೆ. ಸ್ನೇಹಿತರೆ, ಘೋಷ ವ್ಯಂಜನಗಳು ಅಂದಾಗ ಅದರ ಹೆಸರೇ ಹೇಳುತ್ತಿರುವಂತೆ ಅವುಗಳನ್ನು ಉಚ್ಚಾರಣೆ ಮಾಡುವ ಸಂದರ್ಭದಲ್ಲಿ ನಮ್ಮ ಧ್ವನಿತಂತುಗಳು, ನಾವು ಯಾವುದನ್ನು ಧ್ವನಿಪೆಟ್ಟಿಗೆ ಅಂತ ಕರಿತೀವೋ ಈ ಧ್ವನಿಪೆಟ್ಟಿಗೆಯಲ್ಲಿ ನಮ್ಮ ಧ್ವನಿತಂತುಗಳು ಪ್ರಕ್ರಿಯಿಸುವ, ಅವು ಪ್ರತಿಕ್ರಿಯಿಸುವ ರೀತಿ ವ್ಯತ್ಯಾಸದಿಂದ ಕೂಡಿರುತ್ತದೆ. ಘೋಷ ವ್ಯಂಜನಗಳು ಮತ್ತು ಅಘೋಷ ವ್ಯಂಜನಗಳು ಅಂದಾಗ ನಾವು ನಮ್ಮ ಅಲ್ಪಪ್ರಾಣಗಳಲ್ಲಿಯೇ ಮೊದಲನೆಯ ಅಂದರೆ ಕ, ಚ, ಟ, ತ, ಪ ವರ್ಗದ ಮೊದಲನೆಯ ವ್ಯಂಜನಗಳನ್ನು ನಾವು ಪ್ರತಿ ವರ್ಗದ ಮೊದಲನೆಯ ವ್ಯಂಜನಗಳನ್ನು ಏನು ಕ, ಚ, ಟ, ತ, ಪ ಅಂತ ಅಲ್ಪಪ್ರಾಣಗಳನ್ನು ಗುರುತಿಸ್ತೀವಿ, ಇವುಗಳನ್ನು ಅಘೋಷ ವ್ಯಂಜನಗಳು ಎಂದು ಕರೆಯುತ್ತೇವೆ. ನಾನು ಹೇಳ್ತೀನಿ ಆಮೇಲೆ. ಪ್ರತಿ ವರ್ಗದ ಮೂರನೆಯ ಸ್ಥಾನದಲ್ಲಿರುವಂತಹ ಗ, ಜ, ಡ, ದ, ಬ ಎನ್ನುವಂತಹ ವ್ಯಂಜನಗಳು ಏನಿವೆ, ಬೆರಳನ್ನು ಮೃದುವಾಗಿ ಇಟ್ಟು ಕಚಟತಪಗಳನ್ನು ಉಚ್ಚರಿಸಿದಾಗಲೂ ಗಜಡದಪಗಳನ್ನು ಉಚ್ಚರಿಸಿದಾಗಲೂ ನಮಗಾಗುವ ಅನುಭವ ಬೇರೆಯ ರೀತಿಯಲ್ಲಿಯೇ ಇರುತ್ತದೆ. ಆಗ ಅಲ್ಲಿ ಉಂಟಾಗುವಂತಹ ಒಂದು ಕಂಪನ ಇದೆಯಲ್ಲ, ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಗಂಟಲಿನಲ್ಲಿ ಇರುವಂತಹ ಒಂದು ಚಿಕ್ಕ ಗಂಟು ಇದೆಯಲ್ಲ ಮಧ್ಯದಲ್ಲಿ, ಕೃಕ ಅಂತ ಕರೀತಾರೆ ಅದನ್ನು. ಅದರ ಮೇಲೆ ಬೆರಳನ್ನು ಮೃದುವಾಗಿ ಇಟ್ಟು ನಾವು ಈ ಐದೈದು ಅಕ್ಷರಗಳನ್ನು ಪ್ರತ್ಯೇಕವಾಗಿ ನಿಧಾನವಾಗಿ ಉಚ್ಚರಿಸಿದಾಗ ನಮಗಾಗುವ ಅನುಭವವನ್ನು ನಾವು ಲಕ್ಷಿಸಬೇಕು. ಅದರಿಂದ ನಮಗೆ ಸುಲಭ ಗ್ರಾಹ್ಯವಾಗಲಿಲ್ಲ ಅಂದರೆ ಇನ್ನೂ ಒಂದು ವಿಧಾನವನ್ನು ಡಾಕ್ಟರ್ ಎಂ ಚಿದಾನಂದ ಮೂರ್ತಿಯವರು ನಮಗೆ ವಿವರಿಸ್ತಾರೆ ಭಾಷಾ ವಿಜ್ಞಾನದ ಮೂಲತತ್ವಗಳು ಎನ್ನುವ ಕೃತಿಯಲ್ಲಿ. ಮೃದುವಾಗಿ ನಮ್ಮ ಎರಡೂ ಕಿವಿಗಳನ್ನು ನಾವು ನಮ್ಮ ಹಸ್ತಗಳಿಂದ ಮುಚ್ಚಿಕೊಂಡು ಕಚಟತಪಗಳನ್ನು ಉಚ್ಚರಿಸಿದಾಗ ನಮಗೆ ಆಗುವ ಅನುಭವಕ್ಕೂ, ಗ, ಜ, ಡ, ದ, ಬ ಎನ್ನುವುಗಳನ್ನು ಉಚ್ಚರಿಸಿದಾಗ ಅನುಭವವನ್ನು ನಾವು ಸೂಕ್ಷ್ಮವಾಗಿ ಗಮನಿಸಬೇಕು. ಆಗ ನಮಗೆ ಅದು ಗೊತ್ತಾಗ್ತದೆ. ಕಚಟತಪಗಳನ್ನು ಉಚ್ಚರಿಸಿದಾಗ ಯಾವುದೇ ಅಂತಹ ಘೋಷ ಹೊರಡುವುದಿಲ್ಲ. ಆದ್ದರಿಂದಲೇ ಅವು ಅಘೋಷ ವ್ಯಂಜನಗಳು. ಒಂದು ರೀತಿಯ ಕಿವಿಯನ್ನು ಮುಚ್ಚಿಕೊಂಡು ನಿಧಾನವಾಗಿ ನಾವು ಉಚ್ಚರಿಸಿದಾಗ ಒಂದು ಜುಮ್ ಜುಮ್ ಎನ್ನುವಂತಹ ಒಂದು ಅನುಭವ ನಮಗಾಗುತ್ತದೆ. ಅದಕ್ಕೋಸ್ಕರವೇ ಆ ಗಜಡದಬಗಳನ್ನು ಘೋಷ ವ್ಯಂಜನಗಳು ಎಂದು, ಕಚಟತಪಗಳನ್ನು ಅಘೋಷ ವ್ಯಂಜನಗಳೆಂದು ಕರೆಯುತ್ತೇವೆ. ನೆನಪಿಟ್ಕೋಬೇಕಾಗತ್ತೆ. ಇಲ್ಲಿ ಅಲ್ಪಪ್ರಾಣಗಳು ಏನಿವೆ 10, ಈ 10 ಅಲ್ಪಪ್ರಾಣಗಳಲ್ಲಿಯೇ 5 ಅಕ್ಷರಗಳನ್ನು ಅಘೋಷವೆಂದು, ಇನ್ನು 5 ಅಕ್ಷರಗಳು ಅಲ್ಪಪ್ರಾಣಗಳನ್ನು ಘೋಷ ವ್ಯಂಜನಗಳು ಎಂದು ಕರೆಯುತ್ತೇವೆ. ಈ ಪ್ರಶ್ನೆ 121ಕ್ಕೆ ಆಯ್ಕೆ ಎ. ನೆನಪಿಟ್ಕೊಳ್ಳಿ. ಇದು ಮತ್ತೆ ಮತ್ತೆ ಪ್ರಶ್ನೆಗಳು ಬರ್ತಾ ಇರ್ತವೆ ಸ್ನೇಹಿತರೆ, ಅದಕ್ಕೋಸ್ಕರ ನಿಮ್ಮ ಲಕ್ಷ್ಯದಲ್ಲಿ ಇಂಥ ಉತ್ತರಗಳು ಇರಲಿ. 122ನೇ ಪ್ರಶ್ನೆಯನ್ನು ನೋಡೋಣ. ಸಾಹಿತ್ಯ ಚರಿತ್ರೆಗೆ ಸಂಬಂಧಪಟ್ಟಂಥದ್ದು. ರಾಷ್ಟ್ರಕವಿ GS. ಶಿವರುದ್ರಪ್ಪನವರ ಕವನ ಸಂಕಲನಗಳನ್ನು ಇಲ್ಲಿ ಗುರುತಿಸಬೇಕಾಗಿದೆ. ಇಲ್ಲಿ ಕೊಟ್ಟಿರ್ತಕ್ಕಂಥ ಆಯ್ಕೆಗಳಲ್ಲಿ ನೀವು ಈಗಾಗಲೇ ಸಾಹಿತ್ಯ ಚರಿತ್ರೆಯನ್ನು, ಅದರಲ್ಲೂ ಹೊಸಗನ್ನಡದ ಸಾಹಿತ್ಯ ಚರಿತ್ರೆಯನ್ನು ಓದ್ತಾ ಇದ್ದವರಿಗೆ ಈ ಎಲ್ಲ ಕೃತಿಗಳು ನಿಮಗೆ ಮನದಟ್ಟಾಗಿರ್ತವೆ, ತಕ್ಷಣ ನೆನಪಾಗಿಯೇ ಬಿಡ್ತವೆ. ಎ ಆಯ್ಕೆಯಲ್ಲಿ ಕೊಟ್ಟಿರುವ ಹಣತೆ, ಮಾಂದಳಿರು, ಮಲಿದೇಗುಲ ನಿಮಗೆಲ್ಲ ಗೊತ್ತಿದೆ, ಗಣೇಶ ದರ್ಶನ, ಶಾರದ ಯಾಮಿನಿ ಕೇಳಿರ್ತೀವಲ್ಲ, ಅವೆಲ್ಲವೂ ಕೂಡ ನಮ್ಮ ಹೊಸಗನ್ನಡದ ಭಾಗವತ ಕವಿ ಎಂದೇ ಹೆಸರಾದ ಪುರೋಹಿತ ತಿರುನಾರಾಯಣ ಅಯ್ಯಂಗಾರ್ ನರಸಿಂಹಾಚಾರ್ ಪುತಿನ ಅವರ ಕವನ ಸಂಕಲನಗಳು. ಹಣತೆ, ಮಾಂದಳು ಅದು ನಾವು ಗಮನಿಸ್ತೀವಿ ಅಲ್ಲಿ. ಇನ್ನು ಬಿ ಆಯ್ಕೆಯಲ್ಲಿ ಕೊಡಲಾಗಿರುವ ಅನಾವರಣ, ಕಾಡಿನ ಕತ್ತಲಲ್ಲಿ ಮತ್ತು ಗೋಡೆ ಇವು GS. ಶಿವರುದ್ರಪ್ಪನವರ ಕವನ ಸಂಕಲನಗಳ ಹೆಸರುಗಳು. ನಾನು ಮುಂದಿನ ಸ್ಲೈಡಲ್ಲಿ ಅವರ ಉಳಿದ ಕೃತಿಗಳ ಪರಿಚಯ ಮಾಡ್ತೀನಿ. ನೀವು ಓದಿರ್ತೀರಿ. ದೇವಶಿಲ್ಪ, ಸಾಮಗಾನ, ಅನಾವರಣ, ಕಾರ್ತಿಕ ಕೇಳಿದ್ದೀವಲ್ಲ, ಮುಂದೆ ನೋಡೋಣ. ಇಲ್ಲಿ ಮೌನ ಸ್ಪಂದನ, ಕಣ್ಣು ನಾಲಿಗೆ ಕಡಲು, ಹೊಸ ಹೊನಲು ಈ ಕವನ ಸಂಕಲನಗಳು ಈಗಾಗಲೇ ಗಮನಿಸಿರ್ತೀರಿ. ಇವು ನಮ್ಮ ಮತ್ತೊಬ್ಬ ಆಧುನಿಕ ಸಂದರ್ಭದ ಪ್ರಸಿದ್ಧ ಕವಿಗಳಲ್ಲಿ ಒಬ್ಬರಾದ ದೊಡ್ಡರಂಗೇಗೌಡ ಅವರ ಕವನ ಸಂಕಲನಗಳು. ಕಾವ್ಯಾಕ್ಷಿ, ಮಧುಚಂದ್ರ, ಹೊಂಬೆಳಕು ನಿಮಗೆಲ್ಲ ಗೊತ್ತಿರುವಂತೆ ನಮ್ಮ ಆಕಾಶಬುಟ್ಟಿಯ ಕವಿ ಯಾರಿದ್ದಾರೋ ಸಮನ್ವಯ ಕವಿಗಳಲ್ಲಿ ಒಬ್ಬರಾದ ಚೆನ್ನವೀರ ಕಣವಿ ಅವರ ಕವನ ಸಂಕಲನಗಳು. ಹಾಗಾಗಿ ನಾವು 122ನೇ ಪ್ರಶ್ನೆಗೆ GS. ಶಿವರುದ್ರಪ್ಪನವರ ಕವನ ಸಂಕಲನಗಳು ಯಾವುವು ಎಂದಾಗ ಆಯ್ಕೆ ಬಿ ಗುರುತಿಸಬೇಕಾಗ್ತದೆ. ಯಾರು ಯೂಟ್ಯೂಬ್ ಕಾಮೆಂಟ್ ಬಾಕ್ಸಲ್ಲಿ ಉತ್ತರ ಕಳಿಸಿದ್ದೀರೋ ಆ ಎಲ್ಲ ವಿದ್ಯಾರ್ಥಿಗಳು ಕೂಡ ಸರಿ ಉತ್ತರಗಳನ್ನು ಕಳುಹಿಸಿದ್ದೀರಾ, ತುಂಬ ಎಚ್ಚರಿಕೆಯಿಂದ ಉತ್ತರಗಳನ್ನು ಕಳಿಸ್ತಾ ಇದ್ದೀರಾ, ತುಂಬ ಸಂತೋಷ ಆಗ್ತದೆ. ಉತ್ತರಗಳನ್ನು ಸರಿ ಯಾರೋ ಒಬ್ಬೊಬ್ಬರು ಒಂದೊಂದು ಎರಡು ತಪ್ಪು ಉತ್ತರಗಳನ್ನು ಕಳಿಸಿದರೆ ಅದಕ್ಕೆ ಸಂಕೋಚ ಪಡಬೇಕಾದ ಅಗತ್ಯ ಇಲ್ಲ. ಸರಿಯಾದ ಉತ್ತರಗಳನ್ನು ಕಳಿಸಿಕೊಟ್ಟಿದ್ದೀರಾ, ಅಭಿನಂದನೆಗಳು ಸ್ನೇಹಿತರೆ. ಓಕೆ, 123ನೇ ಪ್ರಶ್ನೆಯನ್ನು ನೋಡೋಣ. ಇಲ್ಲಿ GSS ಅವರ ಪ್ರಮುಖ ಕೃತಿಗಳನ್ನು ತೋರಿಸಿದ್ದೇನೆ, ಒಮ್ಮೆ ಅದನ್ನು ನೀವು ಆಮೇಲೆ ಗಮನಿಸ್ಬೋದು. ಸಾಮಗಾನ, ಚೆಲುವು ಒಲುವು, ದೇವಶಿಲ್ಪ, ದೀಪದ ಹೆಜ್ಜೆ, ಕಾರ್ತೀಕ, ಅನಾವರಣ, ತೆರೆದ ದಾರಿ, ಗೋಡೆ, ಕಾಡಿನ ಕತ್ತಲಲ್ಲಿ, ಪ್ರೀತಿ ಇಲ್ಲದ ಮೇಲೆ, ತೀರ್ಥವಾಣಿ, ಚಕ್ರಗತಿ, ವ್ಯಕ್ತ ಮಧ್ಯ ಮೊದಲಾದವು ಇವರ ಪ್ರಮುಖ ಕವನ ಸಂಕಲನಗಳು. 1987ರಲ್ಲಿಯೇ ಇವರ ಸಮಗ್ರ ಕಾವ್ಯ ಪ್ರಕಟವಾಗಿದೆ. ಇವರ ಸಾಹಿತ್ಯ ವಿಮರ್ಶಾ ಕೃತಿಗಳು, ಪ್ರವಾಸ ಕಥನ, ವ್ಯಕ್ತಿಚಿತ್ರ, ಆತ್ಮಕಥನ ಅವುಗಳನ್ನೂ ಕೂಡ ನಾನು ನನ್ನದೇ ಹೊಸಗನ್ನಡ ಕವಿಚರಿತೆ ಎನ್ನುವ ಗ್ರಂಥದಲ್ಲಿ ಇವೆಲ್ಲವನ್ನು ವಿವರಿಸಿದ್ದೇನೆ. ಓಕೆ ಸ್ನೇಹಿತರೆ, ಮುಂದಿನ ಪ್ರಶ್ನೆಯನ್ನು ನೋಡೋಣ. ಹೊಂದಿಸಿ ಬರೆಯಿರಿ. ಇಲ್ಲಿ ಕಥನ ಕವನಗಳನ್ನು ಶೀರ್ಷಿಕೆಗಳನ್ನು ಕೊಡಲಾಗಿದೆ. ಕಾರಿ ಹೆಗ್ಗಡೆಯ ಮಗಳು, ಮಾದ್ರಿಯ ಚಿತೆ, ಯೋಧ ಮತ್ತು ಹೆಂಗಸು, ಡೊಂಬರ ಚೆನ್ನೆ. ಸ್ನೇಹಿತರೆ, ಇಲ್ಲಿ ಹೊಂದಿಸಬೇಕಾದ ಅಗತ್ಯವೇನೂ ಇಲ್ಲ, ನಾನು ಸರಿಯಾಗಿಯೇ ಕೊಟ್ಟಿದ್ದೇನೆ. ಮತ್ತೆ ಅದನ್ನು ಹೊಂದಿಸಿ ಗೊಂದಲ ಮಾಡಿಕೊಳ್ಳೋದು ಬೇಡ ಅಂತ ಪ್ರಮುಖವಾದ ಕಥನ ಕವನಗಳು ಏನಿವೆ ಅವುಗಳನ್ನೇ ಇಲ್ಲಿ ಆಯ್ಕೆ ಮಾಡಿ ಕೊಡಲಾಗಿದೆ. ಬಹಳ ಹಿಂದೆ FDA ಪ್ರಶ್ನೆಯಲ್ಲಿ ಇವುಗಳನ್ನು ಅಂದರೆ ಈ ಥರ ಕೊಟ್ಟಿರಲಿಲ್ಲ, ಒಂದೊಂದನ್ನೇ ಕೇಳಿದರು. ಮಾದ್ರಿಯ ಚಿತೆ ಇದರ ಕವಿ ಯಾರು ಅಂತ ಕೇಳಿದರು. ಇನ್ನು ಡೊಂಬರ ಚೆನ್ನೆ, ಕೋಟಿ ಚೆನ್ನಯ್ಯ ಇವೆಲ್ಲವುಗಳ ಮೂಲಕ ಪ್ರಸಿದ್ಧರಾಗಿರುವ ನಮ್ಮ ಪಂಜೆ ಮಂಗೇಶರಾಯರ ಬಗ್ಗೆನೂ ಪ್ರಶ್ನೆಗಳು ಬರ್ತಾನೆ ಇರ್ತವೆ. ಇದು ಇಂಗ್ಲೀಷ್ ಗೀತೆಗಳಲ್ಲಿ ಬರುವಂತಹ ಕಾರಿ ಹೆಗ್ಗಡೆಯ ಮಗಳು ನಮಗೆಲ್ಲ ಗೊತ್ತಿರುವಂತೆ ಪ್ರಾರಂಭದಲ್ಲಿ ಬರುವಂತಹ ಕಥನ ಕವನಗಳಲ್ಲಿ ಒಂದಾಗಿದೆ. BM ಶ್ರೀಕಂಠಯ್ಯನವರ ಇಂಗ್ಲೀಷ್ ಗೀತೆಗಳಲ್ಲಿ ಬರ್ತಕ್ಕಂಥದ್ದು ಅದ್ಭುತವಾದಂತಹ ಒಂದು ಕಥನ ಕವನ. ಓದಿರ್ತಿರಲ್ಲ, ಮುಂದಿನ ಯಾವುದಾದ್ರೂ ಸಂಚಿಕೆಯಲ್ಲಿ ಅದ್ರ ಬಗ್ಗೆ ವಿವರಿಸ್ತೇನೆ. ಪಡುವ ದಿಬ್ಬದ ಗೌಡನೊಬ್ಬನು ಬಿಡದೆ ತೊರೆಯನ ಕೂಗಿಕೊಂಡನು, ಕೇಳಿರ್ತೀರಿ, ನೆನಪು ಮಾಡ್ಕೋಬೇಕು ಸ್ನೇಹಿತರೆ. ಇವೆಲ್ಲಕ್ಕಿಂತಲೂ ಬಹಳ ನಮ್ಮನ್ನು ಭಾವುಕತೆಗೆ ತೆಗೆದುಕೊಂಡು ಹೋಗುವಂತಹ ಅತ್ಯಪೂರ್ವವಾದಂತಹ ಒಂದು ಕಥನ ಕವನ ಮಾದ್ರಿಯ ಚಿತೆ, ಹೌದಲ್ಲ, ಕಡಂಗೋಡ್ಲು ಶಂಕರ ಭಟ್ಟ ಅವರದು. ಸ್ನೇಹಿತರೆ, ಇಲ್ಲಿ ಕೊಟ್ಟಿರುವ 4 ಕಥನ ಕವನಗಳ ಮುಂದೆ ಕೊಡಲಾಗಿರುವ ಕವಿಗಳು ಯಾರಿದ್ದಾರೆ ಅವರವರೇ ಅದಕ್ಕೆ ಹೊಂದಾಣಿಕೆ ಸರಿಯಾಗಿಯೇ ಇದೆ. ಇದಕ್ಕೆ ಎ, ಅ, ಬ, ಕ, ಡ ಇದು ಉತ್ತರ ಸರಿಯಾಗಿದೆ. ನಾನು ಯಾವುದನ್ನೇ ಅಲ್ಲಿ ಮಿಶ್ರಣ ಮಾಡಿಲ್ಲ, ಸರಿಯಾಗಿಯೇ ಹೊಂದಾಣಿಕೆಯ ಉತ್ತರಗಳನ್ನೇ ಕೊಡಲಾಗಿದೆ. ಅದನ್ನು ಗಮನಿಸಿದ್ದೀರಿ ಬಹಳಷ್ಟು ಜನ, ಸಂತೋಷ. ಮುಂದಿನ ಪ್ರಶ್ನೆಯನ್ನು ನೋಡೋಣ ಸ್ನೇಹಿತರೆ. ತಪ್ಪಾದ ಹೇಳಿಕೆಯನ್ನು ಗುರುತಿಸಿ. ಹೇಳಿಕೆ ತಪ್ಪಾಗಿರುವುದನ್ನು ಗುರುತಿಸುವಾಗ ಕೆಲವು ವಿದ್ಯಾರ್ಥಿಗಳು ತಪ್ಪು ಮಾಡಿದ್ದೀರಾ. ಕಳಿಸಿರುವ ಉತ್ತರಗಳಲ್ಲಿ ಒಂದಿಬ್ಬರು ಸರಿಯಾಗಿ ಕಳಿಸಿದರೆ ಇನ್ನುಳಿದವರು ತಪ್ಪು ಉತ್ತರ ಕಳಿಸಿದ್ದೀರಾ. ಇದನ್ನು ಗಮನಿಸಬೇಕು ಸ್ನೇಹಿತರೆ. ಪ್ರಶ್ನೆಗಳು ಬರ್ತಾ ಇರ್ತವೆ ಆಗಾಗ್ಗೆ. ಆದಿಪುರಾಣದಲ್ಲಿ ಇರತಕ್ಕಂಥ ಆಶ್ವಾಸಗಳು 16. ಹೌದು, ನಮಗೆಲ್ಲ ಗೊತ್ತಿದೆ. ಆದಿ ತೀರ್ಥಂಕರನ ಭವಾವಳಿಗಳನ್ನು ಕುರಿತು ವರ್ಣಿಸುತ್ತಲೇ ಆದಿ ತೀರ್ಥಂಕರ ಹೇಗೆ ಮುಕ್ತಿಯನ್ನು ಪಡೆದ ಋಷಭದೇವ ಎನ್ನುವುದನ್ನು ಹೇಳುವ ನಮ್ಮ ಪಂಪ, ನಮ್ಮ ಕನ್ನಡದ ಮೊದಲ ಕವಿ ಅಥವಾ ಕನ್ನಡದ ಮೊದಲ ಕಾವ್ಯ ಆದಿಪುರಾಣದಲ್ಲಿ 16 ಆಶ್ವಾಸಗಳಿವೆ. ಸರಿ ಇದೆ ಹೇಳಿಕೆ. ಎರಡನೆಯ ಹೇಳಿಕೆ ತಪ್ಪಾಗಿದೆ. ಸಾಹಸ ಭೀಮ ವಿಜಯಂ ಎಂಬ ಕೃತಿಯು 14 ಆಶ್ವಾಸಗಳಿಂದ ಕೂಡಿದೆ. ಇಲ್ಲ, ರನ್ನ ಬರೆದಿರುವ ಸಾಹಸ ಭೀಮ ವಿಜಯಂ ಅಥವಾ ಗದಾಯುದ್ಧ ಎನ್ನುವ ಕೃತಿಯಲ್ಲಿ ಕಂಡುಬರುವುದು 10 ಆಶ್ವಾಸಗಳು ಮಾತ್ರ.
ಅದು ಚಂಪು ಕಾವ್ಯ. ಆ ಚಂಪು ಕಾವ್ಯದಲ್ಲಿ ಕಂಡುಬರುವುದು 10 ಆಶ್ವಾಸಗಳು ಮಾತ್ರ. ನಮಗೆ ನೆನ್ಪಿಟ್ಕೋಬೇಕು ಸ್ನೇಹಿತರೆ. ಪಂಪಕವಿ ಬರೆದಿರುವ ವಿಕ್ರಮಾರ್ಜುನ ವಿಜಯದಲ್ಲಿ 14 ಆಶ್ವಾಸಗಳಿವೆ. ಈ ಆಶ್ವಾಸಗಳ ಸಂಖ್ಯೆಯನ್ನು ಕೂಡ ನೆನ್ಪಿಟ್ಕೋಬೇಕು. ಮೊನ್ನೆ ತಾನೇ ಕೇಳಿದ್ರಲ್ಲ, ಕವಿರಾಜ ಮಾರ್ಗದಲ್ಲಿ ಕಂಡುಬರುವ ಪರಿಚ್ಛೇದಗಳು ಡ್ಯಾಶ್ 2, 3, 4, 5 ಅಂತ ಕೇಳಿದ್ರು. 3 ಪರಿಚ್ಛೇದಗಳು ಅಂತ ನಾನೇ ವಿವರಿಸಿದ್ದೇನೆ. ಇರಲಿ, ಕನ್ನಡ ಭಾಷೆಯ ಪ್ರಾಚೀನತೆಯನ್ನು ಕುರಿತು ಹೇಳುವಾಗ ಆ ಕವಿರಾಜ ಮಾರ್ಗದ ಬಗ್ಗೆ ಮಾತಾಡ್ತಾ ಇರುವಾಗ ಹೇಳಿದ್ದೆ ನಾನು. ಇರಲಿ. ಸಿ, ಗದುಗಿನ ಭಾರತದಲ್ಲಿ 10 ಪರ್ವಗಳಿವೆ. ನಮಗೆಲ್ಲ ಗೊತ್ತಿದೆ. 18 ಪರ್ವಗಳಿಂದ ಕೂಡಿದ ವ್ಯಾಸನ ಭಾರತವನ್ನು ನಮ್ಮ ಕುಮಾರವ್ಯಾಸ ಅಂದರೆ ನಮ್ಮ ಗದುಗಿನ ನಾರಣಪ್ಪ ತನ್ನ ಕರ್ನಾಟಕ ಭಾರತ ಕಥಾಮಂಜರಿಯಲ್ಲಿ ಭಾಮಿನಿ ಷಟ್ಪದಿಯಲ್ಲಿ ವಿವರಿಸುವಾಗ ಆತ 10 ಪರ್ವಗಳಿಗೆ ತನ್ನ ಕೃತಿಯನ್ನು ಕೊನೆಗಾಣಿಸಿದ್ದಾನೆ. ಉಳಿದ 8 ಪರ್ವಗಳನ್ನು ಕೃಷ್ಣದೇವರಾಯನ ಆಸ್ಥಾನದಲ್ಲಿದ್ದ ತಿಮ್ಮಣ್ಣ ಕವಿ ಬರೆದ ಎಂಬುದನ್ನು ನಾವು ಗಮನಿಸಿಯೇ ಇದ್ದೇವಲ್ವೇ. ಹಾಗಾಗಿ ಕುಮಾರವ್ಯಾಸ ಭಾರತ ಅಥವಾ ಗದುಗಿನ ಭಾರತದಲ್ಲಿ ಕಂಡುಬರುವುದು 10 ಪರ್ವಗಳು ಮಾತ್ರ, ನೆನ್ಪಿಟ್ಕೋಬೇಕು. ಇನ್ನೊಂದು ವಡ್ಡಾರಾಧನೆ, ನಮ್ಮ ಕನ್ನಡದ ಅತ್ಯಂತ ಪ್ರಾಚೀನ ಕಾವ್ಯ, ಕನ್ನಡದ ಮೊಟ್ಟ ಮೊದಲ ಗದ್ಯ ಕಥೆಗಳ ಗದ್ಯ ಕೃತಿ, ಮೊಟ್ಟ ಮೊದಲ ಒಂದು ರೀತಿಯ ಕಥಾ ಸಂಕಲನ. ಅದರಲ್ಲಿ ಪ್ರಧಾನವಾದ 19 ಕಥೆಗಳು ಬರುತ್ತವೆ. ಅದರ ಒಳಗೆ ಇನ್ನೂ ನೂರಾರು ಕಥೆಗಳಿವೆ. ಆದರೆ ಮುಖ್ಯವಾದ ಕಥೆಗಳು ನಿಮಗೆಲ್ಲ ಗೊತ್ತಿರುವಂತೆ ನಮ್ಮ ಚಾಣಕ್ಯ ಋಷಿಯ ಕತೆ, ಭದ್ರಬಾಹು ಭಟಾರರ ಕತೆ, ಹೌದಲ್ವೇ? ವಿದ್ಯುತ್ ಚೋರನೆಂಬ ಋಷಿಯ ಕತೆ, ಮೊನ್ನೆ ತಾನೇ ಮಾತಾಡಿದ್ವಿ ಸುಕುಮಾರ ಸ್ವಾಮಿಯ ಕಥೆ ಬಗ್ಗೆ. ಹೌದು, ವಡ್ಡಾರಾಧನೆಯಲ್ಲಿ ಮುಖ್ಯವಾದ ಕಥೆಗಳ ಸಂಖ್ಯೆ 19, ನೆನಪಿಟ್ಕೋಬೇಕು ಸ್ನೇಹಿತರೆ. 125ನೆಯ ಪ್ರಶ್ನೆ, ನಮ್ಮ ಸಂತ ಕವಿ, ನಮ್ಮ ಕರ್ನಾಟಕದ ಕಬೀರ ಎಂದೇ ಪ್ರಸಿದ್ಧರಾದವರು, ಹಿಂದೂ ಇಸ್ಲಾಂ ಸಾಮರಸ್ಯವನ್ನು ಸಾಧಿಸಲಿಕ್ಕೆ ಪ್ರಯತ್ನ ಮಾಡಿ ಯಶಸ್ಸನ್ನು ಕಂಡಂಥವರು ಸಂತ ಕವಿ ಶಿಶುನಾಳ ಶರೀಫರ ಗುರುಗಳಾಗಿದ್ದವರು ಯಾರು ಅಂತ ಕೇಳಲಾಗಿದೆ. ಕೇಳ್ತಾ ಇರ್ತಾರೆ, ಕರ್ನಾಟಕದ ಕಬೀರ ಯಾರು ಅಂತ ಕೇಳಿದ್ದಾರೆ, ಮಹಮ್ಮದೀಯ ಕವಿ ಕನ್ನಡದಲ್ಲಿ ಮೊದಲು ಯಾರು ಅಂತ ಕೇಳ್ತಾರೆ. ಎಲ್ಲದಕ್ಕೂ ಶರೀಫ ಉತ್ತರವನ್ನು ಬರೀತಾ ಇರ್ತೀವಿ. ಈ ಶರೀಫರ ನಮ್ಮ ಶಿಶುನಾಳಾಧೀಶ ಎನ್ನುವ ಅಂಕಿತದಲ್ಲಿ ತತ್ವಪದಗಳನ್ನು ಕೊಟ್ಟಂತಹ ದೊಡ್ಡ ದಾರ್ಶನಿಕ, ಕ್ರಿಸ್ತಶಕ 19ನೆಯ ಶತಮಾನದಲ್ಲಿ ಜೀವಿಸಿದ್ದಂತಹ ತತ್ವಜ್ಞಾನಿ, ನಮ್ಮ ಕನ್ನಡದ ಸಂತ ಕವಿ ಶಿಶುನಾಳ ಶರೀಫರ ಗುರುಗಳಾಗಿದ್ದವರು. ಇಲ್ಲಿ ಆಯ್ಕೆಯಲ್ಲಿ ವೆಂಕಟದಾಸರು, ಗೋವಿಂದ ಭಟ್ಟರು, ಕಬೀರರು, ಕಡಕೊಳ ಮಡಿವಾಳಪ್ಪನವರು ಅಂತ ಕೊಡಲಾಗಿದೆ. ಇಲ್ಲಿರ್ತಕ್ಕಂಥವರು ಎಲ್ಲರೂ ಕೂಡ ತಮ್ಮದೇ ಆದ ದಾರ್ಶನಗಳನ್ನು ವ್ಯಕ್ತಪಡಿಸಿರ್ತಕ್ಕಂತಹವರೇ. ಆದರೆ ಇಲ್ಲಿ ಗೋವಿಂದ ಭಟ್ಟರು ಎನ್ನುವುದು ನಮ್ಮ ಸಂತ ಶಿಶುನಾಳ ಶರೀಫರ ಗುರುಗಳಾಗಿದ್ದಂಥವರು. ಇದಕ್ಕೂ ಮುಂಚೆ ಇನ್ನೂ ಒಬ್ಬರು ಶರೀಫರಿಗೆ ಗುರುಗಳಾಗಿದ್ದು ಲಿಂಗ ದೀಕ್ಷೆಯನ್ನು ಕೊಟ್ಟಿದ್ದರು. ನಿಮಗೆಲ್ಲ ಗೊತ್ತಿರುವಂತೆ ಹಜರೇಶ್ ಖಾದ್ರಿಯವರು ಕೂಡ, ನಮ್ಮಲ್ಲಿ ಒಬ್ಬ ವಿದ್ಯಾರ್ಥಿ ಯಾರೋ ಅದಕ್ಕೆ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಹೌದು, ಹಜರೇಶ್ ಅಲ್ಲ, ಹಜರೇಶ್ ಖಾದ್ರಿ ಅಂತ ಅವರು ಇವರಿಗೆ ಶರೀಫರಿಗೆ ಲಿಂಗ ದೀಕ್ಷೆಯನ್ನು ಕೊಟ್ಟಿರ್ತಾರೆ. ಶರೀಫರ ತಂದೆಯಾಗಿದ್ದ ಇಮಾಮ್ ಸಾಹೇಬರನ್ನು ಭೇಟಿಯಾಗಿ ಈ ಶರೀಫ ಹೇಳ್ತೀವಲ್ಲ, ಬೆಳೆಯುತ್ತಿರುವ ಆ ಮೊಳಕೆ ಇದೆಯಲ್ಲ, ಆಗಲೇ ಈ ಶರೀಫನ ಒಂದು ಸಾಧನೆಯ ಆ ಒಂದು ಬೆಳೆಯುವ ಲಕ್ಷಣವನ್ನು ಗಮನಿಸಿದ್ದಂತಹ ನಮ್ಮ ಹಜರೇಶ್ ಖಾದ್ರಿಯವರು ಈ ಶರೀಫನಲ್ಲಿದ್ದಂತಹ ಒಂದು ನೋಟವನ್ನು, ಅವನ ಆಲೋಚನೆಯನ್ನು ಗಮನಿಸಿ ಈತ ಮುಂದೆ ಒಬ್ಬ ಒಳ್ಳೆಯ ಸಾಧಕನಾಗುತ್ತಾನೆ ಎನ್ನುವುದನ್ನು ಅರ್ಥ ಮಾಡಿಕೊಂಡಿದ್ದರು ಏನೋ, ಹಜರೇಶ್ ಖಾದ್ರಿಯವರು ಈತನ ತಂದೆಗೆ ಹೇಳಿ ಅವನನ್ನು ತಮ್ಮ ಬಳಿಗೆ ಕರೆಸಿಕೊಂಡು ಆತನಿಗೆ ಲಿಂಗದೀಕ್ಷೆಯನ್ನು ಕೊಟ್ಟಿರುತ್ತಾರೆ ಶರೀಫನಿಗೆ ಬಾಲ್ಯದಲ್ಲಿಯೇ. ಮುಂದೆ ಇದೇ ಬಾಲಕನಾಗಿ, ಅಂದರೆ ಶರೀಫನ ಗುಣವನ್ನು, ಅವನ ವಾಕ್ಚಾತುರ್ಯವನ್ನು, ಆತನ ಧೈರ್ಯವನ್ನು, ಆತನ ನಿಷ್ಠುರ ವರ್ತನೆಯನ್ನು ಮತ್ತು ಆತನಲ್ಲಿದ್ದ ಒಂದು ಸಾತ್ವಿಕ ಶಕ್ತಿಯನ್ನು ಗಮನಿಸಿ ಆತನಿಗೆ ಜನಿವಾರ ಹಾಕುವುದರೊಂದಿಗೆ ಅವನಿಗೆ ಒಂದು ಆಧ್ಯಾತ್ಮಿಕ ಅನುಭವವನ್ನು, ಆಧ್ಯಾತ್ಮಿಕ ಶಿಕ್ಷಣವನ್ನು ಕೊಟ್ಟಂತವರು ಗುರುಗಳಾಗಿದ್ದ ಗೋವಿಂದ ಭಟ್ಟರು ಕೂಡ. ಹಾಗಾಗಿ ಇಲ್ಲಿ ಕೊಟ್ಟಿರುವ 4 ಜನ ಆಯ್ಕೆಗಳಲ್ಲಿ ಗೋವಿಂದ ಭಟ್ಟರು, ಗುರು ಗೋವಿಂದ ಭಟ್ಟರು ಸಂತ ಶಿಶುನಾಳ ಶರೀಫರ ಗುರುಗಳಾಗಿದ್ದರು ಎಂಬುದನ್ನು ಗುರುತಿಸಬೇಕಾಗಿದೆ. ಇದನ್ನು ನೆನಪಿಟ್ಕೊಳ್ಳಿ. ಅದು ಹಜರೇಶ್ ಖಾದ್ರಿಯವರು ಕೂಡ ಮೊದಲು ಇವರಿಗೆ ಲಿಂಗದೀಕ್ಷೆಯನ್ನು ಕೊಡುವ ದೀಕ್ಷಾ ಗುರುಗಳಾಗಿದ್ದರು ಎಂಬುದು ನಿಮಗೆ ನೆನಪಿರಲಿ ಸ್ನೇಹಿತರೆ. ಓಕೆ, ಈಗ ಇದು 25ನೇ ಸಂಚಿಕೆಗೆ ಪ್ರಶ್ನೆಗಳಿಗೆ ಸಂಕ್ಷಿಪ್ತವಾದ ಉತ್ತರಗಳನ್ನು ಕೊಟ್ಟಿದ್ದೇನೆ. 26ನೇ ಸಂಚಿಕೆಯಲ್ಲಿ ಕೇಳುವ ಪ್ರಶ್ನೆಗಳು ಏನು ಅನ್ನೋದನ್ನು ಸ್ವಲ್ಪ ಗಮನಿಸೋಣ. ಪ್ರಶ್ನೆ 126, ಸರಿಯಾದ ಶಬ್ದರೂಪ. ಕವಿಯಿತ್ರಿ, ಕವಯತ್ರಿ, ಕವಯಿತ್ರಿ, ಕವಿಯತ್ರಿ. ಸರಿಯಾದ ಪ್ರಶ್ನೆ ಆಗಾಗ್ಗೆ ಬರ್ತಾನೇ ಇರುತ್ತದೆ, ಗಮನಿಸಿರ್ತೀರಿ, ಉತ್ತರವನ್ನು ಕಳಿ. ನುಡಿಗಟ್ಟು ಅರ್ಧಚಂದ್ರ ಪ್ರಯೋಗ, ಅಂದರೆ ಅರ್ಧಚಂದ್ರ ಪ್ರಯೋಗ ಮಾಡುವಂತೀವಲ್ಲ, ಅರ್ಧಚಂದ್ರ ಪ್ರಯೋಗ, ಈ ನುಡಿಗಟ್ಟಿನ ಅರ್ಥ ಏನು? ಅಪೂರ್ಣ ಚಂದ್ರನನ್ನ ಚಿತ್ರ ಬಿಡಿಸು, ಅಪೂರ್ಣ ಚಂದ್ರನ ಚಿತ್ರವನ್ನು ಬಿಡಿಸು ಅಂತ ಅರ್ಥ ಬರುತ್ತಾ? ಚಂದ್ರಮಂಡಲಕ್ಕೆ ಲಗ್ಗೆ ಇಡು ಎಂಬ ಅರ್ಥ ಕೊಡುತ್ತದೋ? ಕುತ್ತಿಗೆಗೆ ಕೈ ಹಾಕಿ ತಳ್ಳು ಎಂಬ ಅರ್ಥ ಕೊಡುತ್ತದೆಯೋ? ಅರೆ ಬೆಳದಿಂಗಳು, ಅರೆ ಅಂದರೆ ಅರ್ಧ, ಅರೆ ಬೆಳದಿಂಗಳು ಎಂಬ ಅರ್ಥ ಕೊಡುತ್ತದೆಯಾ? ಉತ್ತರವನ್ನು ಕೊಡಿ. 128, ಗಂಗಾಸುತ ಭೀಷ್ಮ, ಇನಸುತ ದ್ರೋಣ, ಕರ್ಣ, ಅರ್ಜುನ, ಇಂದ್ರ. ಉತ್ತರವನ್ನು ಆಯ್ಕೆ ಮಾಡಿಕೊಡಿ. ಚತುರ್ಥಿ ವಿಭಕ್ತಿ ಪ್ರತ್ಯಯವು ಯಾವ ಕಾರಕವನ್ನು ಹೊಂದಿದೆ? ಸಂಪ್ರದಾನ ಕಾರಕ, ಅಧಿಕರಣ ಕಾರಕ, ಅಪಾದಾನ ಕಾರಕ, ಕರ್ಮಕಾರಕ. 30ನೇ ಪ್ರಶ್ನೆ, ಆರೋಹಣ ಎಂಬುದರ ವಿರುದ್ಧಾರ್ಥಕ ಪದ? ನಿರೋಹಣ, ವಿರೋಹಣ, ಅವರೋಹಣ, ಅನಾರೋಹಣ. ಸ್ನೇಹಿತರೆ, ಇಷ್ಟು ನಮ್ಮ ಈ ಸಂಚಿಕೆ 26ನೇ ಸಂಚಿಕೆಯ ಪ್ರಶ್ನೆಗಳು. ಇವುಗಳಿಗೆ ಯೂಟ್ಯೂಬ್ ಕಾಮೆಂಟ್ ಬಾಕ್ಸಲ್ಲಿ ಉತ್ತರಗಳನ್ನು ಕಳುಹಿಸಿಕೊಡಿ. ನಾಳೆ ನಮ್ಮ ಎಲ್ಲ ಈಗಾಗಲೇ ನಾನು ಕಳಿಸಿಕೊಟ್ಟಿದ್ದೇನೆ, HSTR ಅಂತ ಏನಿದೆ ಆ ನಮ್ಮ ಪ್ರೌಢಶಾಲಾ ಶಿಕ್ಷಕರ ನೇಮಕಾತಿಯ ಪರೀಕ್ಷಾ ಪ್ರಶ್ನೆ ಪತ್ರಿಕೆಗಳನ್ನು ಕಳುಹಿಸಿಕೊಟ್ಟಿದ್ದೀರಾ. ಆ ಪಠ್ಯಕ್ರಮವನ್ನು ಕೂಡ ಒಂದಿಬ್ಬರು ವಿದ್ಯಾರ್ಥಿಗಳು ಕಳುಹಿಸಿಕೊಟ್ಟಿದ್ದೀರಿ. ನಿಮಗೆಲ್ಲರಿಗೂ ಧನ್ಯವಾದಗಳು. ಆ ಒಂದು ಪ್ರಶ್ನೆ ಪತ್ರಿಕೆಯನ್ನು ಅಥವಾ ಪಠ್ಯಕ್ರಮವನ್ನು ಆಧಾರವಾಗಿಟ್ಟುಕೊಂಡು ನಾಳೆಯಿಂದ ನೇರ ತರಗತಿಗಳನ್ನು ಬೆಳಗಿನ 8 ಗಂಟೆಯಿಂದ 9 ಗಂಟೆವರೆಗೆ ನಾನು ತೆಗೆದುಕೊಳ್ತಾ ಇದ್ದೀನಿ. ಹೆಚ್ಚಿನ ವಿದ್ಯಾರ್ಥಿಗಳು ನಮ್ಮ PUC ಏನಿದೆ, ಪದವಿ ಪೂರ್ವ ಶಿಕ್ಷಕರ ಒಂದು ಪರೀಕ್ಷಾ ಸ್ಪರ್ಧಾತ್ಮಕ ಪರೀಕ್ಷೆ ಇದೆಯಲ್ಲ, ಆ ಪರೀಕ್ಷೆಗೆ ಸಂಬಂಧಪಟ್ಟಂತಹ ಪಠ್ಯಕ್ರಮವನ್ನು ನಾನು ಗಮನದಲ್ಲಿಟ್ಟುಕೊಂಡು ನಾಳೆಯಿಂದ ಪ್ರಾರಂಭ ಮಾಡುತ್ತಿರುವ ತರಗತಿ ಏನಿದೆ ಬೆಳಗಿನ 8 ಗಂಟೆಯಿಂದ 9 ಗಂಟೆಯವರೆಗೆ, ಅಲ್ಲಿ ಪ್ರೌಢಶಾಲಾ ಶಿಕ್ಷಕರ ಮತ್ತು ಪದವಿ ಪೂರ್ವ ಅಧ್ಯಾಪಕರು ಏನಿದ್ದಾರೆ ಇವರಿಬ್ಬರ ಆ ಪಠ್ಯಕ್ರಮವನ್ನು ಆಧರಿಸಿದಂತಹ ಪಠ್ಯ ವಿವರಣೆಯನ್ನು ನಾನು ಕೊಡಲಿದ್ದೇನೆ. ಸ್ನೇಹಿತರೆ, ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೂ ಉಪಯೋಗ ಆಗ್ತಕ್ಕಂಥದ್ದು. ಈಗ ಉದಾಹರಣೆಗೆ ಕವಿರಾಜ ಮಾರ್ಗ ಅಥವಾ ಕನ್ನಡ ಸಾಹಿತ್ಯದ ಪ್ರಾಚೀನತೆ, ಹಲ್ಮಿಡಿ ಶಾಸನ, ಬಾದಾಮಿ ಶಾಸನ ಎಲ್ಲವೂ ಕೂಡ ಯಾವುದೇ ಕನ್ನಡ ಸಾಹಿತ್ಯದ ಸ್ಪರ್ಧಾತ್ಮಕ ಪರೀಕ್ಷೆಯನ್ನು ಬರೀತಕ್ಕಂಥವ್ರಿಗೆ ಅನುಕೂಲ ಆಗ್ತದೆ. ದಯವಿಟ್ಟು ಎಲ್ಲ ವಿದ್ಯಾರ್ಥಿಗಳು ಕೂಡ ಈ ನೇರ ತರಗತಿಗಳ ಸದುಪಯೋಗವನ್ನು ಮಾಡಿಕೊಳ್ಳಿ. ನಿಮ್ಮ ಇತರೆ ಸ್ನೇಹಿತರಿಗೂ ಕೂಡ ಈ ನನ್ನ ಆ ಲಿಂಕ್ ಏನು ಕಳುಹಿಸಿಕೊಟ್ಟಿದ್ದೇನೆ ಅದನ್ನು ಶೇರ್ ಮಾಡಿ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ತರಗತಿಗಳ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನು ಯೂಟ್ಯೂಬ್ ಕಾಮೆಂಟ್ ಬಾಕ್ಸಲ್ಲೇ ತಿಳಿಸಿ. ಎಲ್ಲರಿಗೂ ಧನ್ಯವಾದಗಳು.